ಬೇಡ. ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನ, ಮಾಣಿಲ, ಮುರುವ, ಬಂಟ್ವಾಳ ತಾಲೂಕು. ಉಂದು ಸಾಧಾರಣ ಒಂಜಿ ಅಜಿಪೇನ್ ಪುರುಷ ದುಂಬು ತ್ಯಾಂಪನ್ನ ವೈದ್ಯ ಅಕ್ಕು ವೈದ್ಯದಿ ಮೆಕ್ಲ ದಂಪತಿಗಳು ಬಹಳ ನಾಟ್ಯ ವೈದ್ಯ ತಂತ್ರ ಮಂತ್ರದ ಭಾರಿ ಪುದರ್ ಪಡೆಯಿನಕುಲು. ಅಕ್ಲೆ ಈ ಹಳ್ಳಿ ಪ್ರದೇಶಡ್ ದುಂಬು ಈ ಹಳ್ಳಿಡ್ ಗೇಣಿ ಒಕ್ಕೆಲ್ ಬತ್ತ್ ಕುಲ್ಲುನ ಜಾಗೆ. ಮುಲ್ಪ ಬನ್ನಗ ಒಂಜಿ ಎಲ್ಯ ಗುಡಿಸಲು ಕಟ್ಟುದು ಕುಲ್ಲುನಗ ಮುಲ್ಪ ಒಂಜಿ ಮಲ್ಲ ದಟ್ಟವಾಯಿನ ಅರಣ್ಯ ಪ್ರದೇಶ ಇತ್ತುಂಡು. ಈ ಅರಣ್ಯಡ್ ವಿಶೇಷವಾದ ಮುಲ್ಪ ತಪ್ಪು ಮಂತ್ ಕಡ್ಪೆರೆ ಬನ್ನಗ ಮುಲ್ಪ ದುಂಬು ದೇವಸ್ಥಾನ ಇತ್ತಿನ ಅವಶೇಷಗಳು, ಪಂಚಾಂಗ, ಕೆಲವು ವಿಗ್ರಹಗಳು, ಶಿವಲಿಂಗ, ದೇವಿನ ವಿಗ್ರಹ, ಕೆಲವು ವಸ್ತುಗಳು ಮಾತ ತಿಕ್ಕಂಡು. ಐದು ಬೊಕ್ಕ ಇತ್ತ ಬಗ್ಗೆ ಚಿಂತನೆ ಮಂತ ಮಂತನ ಮುಲ್ಪ ದುಂಬುದಾದ ಕಾಲಡ್ ಒಂಜಿ ಮಹಾದೇವಿ ಕ್ಷೇತ್ರ ಇತ್ತುಂಡು. ಐನ್ ಜೀರ್ಣೋದ್ಧಾರ ಮಂತ್ ಒಂಜಿ ಪ್ರಕಾರ ಬೊಕ್ಕ ಅಕ್ಲು ದುಂಬೇ ಮಂತ್ರ ತಂತ್ರಡ್ ಪ್ರವೀಣೆರ್ ನಾಟ್ಯ ವಿದ್ಯೆರ್ನಕ್ಲ ಎಣಿದವರ ಐನ್ ಅರ್ನ ಮಗೆ ತನಿಯಪ್ಪ ಪೂಜಾರಿ ಮನ್ಪುನಾರ್ ತಂತ್ರ ಮಂತ್ರ ಬೊಕ್ಕ ಸಿದ್ಧಿ ಪಡೆದು ದೇವಿನ ಮುಲ್ಪ ಪ್ರತಿಷ್ಠಾಪನೆ ಮಲ್ತದು. ಐನ್ ಆರು ತಂತ್ರ ವಿದ್ಯೆಡ್ ಸಾವಿರಾರು ಭಕ್ತ ಕೋಟಿ ಜನಕ್ಲೆನ ಸಂಪಾದನೆ ಅಂಚನೆ ಏತೋ ಊರ ಪರ ಊರ ರಾಜ್ಯ ಬೇತೆ ಬೇತೆ ರಾಜ್ಯದ ಭಕ್ತನ ಸಹಕಾರಡ್ ಈ ಕ್ಷೇತ್ರ ಬಿಲ್ಲವ ಸಮುದಾಯದ ಅದೇ ಪುರೋಹಿತರ್ನಕಲ್ಲ ಆಡಳಿತಲ ಸಂಪೂರ್ಣ ಬಿಲ್ಲವ ಸಮುದಾಯದ ಜನಕ್ಲೆಡ್ದೇ ಆರಾಧನೆ ಆವೊಂದು ಈತನಾಟ ಭಾರಿ ಕ್ಷೇತ್ರ ಮತ್ತು ಈತನ ಕ್ಷೇತ್ರ ಉಂದು ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ಕ್ಷೇತ್ರ. ಮುಲ್ಪ ಪ್ರತಿ ವರ್ಷ ನಾಲ್ಸ ಜಾತ್ರೆ ಆಪುಂಡು. ಪತ್ತನಾಜೆ ದೈವಗಳ ನೇಮಗಳು ಉತ್ಸವ ಅಂತ ಆಪುಂಡು. ನವರಾತ್ರಿ ಒಂಬತ್ತು ಜಾತ್ರೆ ಅಂಚನೆ ಸೋನುಡು ಒಂಬ ದಿನದ ಸೋನ ಪೂಜೆ ವಿಶೇಷ ಪೂಜೆ ಉಪ್ಪುಂಡು, ಜಾತ್ರೆ ಉಪ್ಪುಂಡು. ಬೊಕ್ಕ ಮಾಯದ ಪುಣ್ಣಮೆ, ಮಾಯದ ಪುಣ್ಣಮೆದನಿ ಸುರುತ್ತಾನಿ ಶುರುವಾಯಿನ ಜಾತ್ರೆ ಮೂಜಿನತ್ತ ವಿಶೇಷ ಜಾತ್ರೆಗಳು ಮಾತ ಉಂಡು. ಉಂದು ಊರ ಪರ ಊರ ಭಕ್ತ ಸಮಸ್ತ ಜನಕುಲ್ನ ಸಹಕಾರಡ್ ಎಡ್ಡೆ ರೀತಿಡ್ ನಡಪುನಂಚಿನ ಕ್ಷೇತ್ರ. ನಿತ್ಯ ಅನ್ನದಾನ ಬೊಕ್ಕ ಉಚಿತವಾಯಿನಂಚಿನ ಕಲ್ಯಾಣ ಮಂಟಪ ಬೊಕ್ಕ ಮುಲ್ಪ ಶಾಲೆ ಜೋಕ್ಲೆಗ್ ಪುಸ್ತಕ ವಿತರಣೆ, ಟೀಚರ್ಸ್ ಕೊಡುಗೆ ಬೊಕ್ಕ ಇಲ್ಲ್ ಕೆಲವು ಪಾಪದ ಜನಕ್ಲೆ ಮಂತ್ ಇನ್ನಾತ್ ಕ್ಷೇತ್ರದು ಎಡ್ಡೆ ರೀತಿದ ಸಹಕಾರ ಜೊತೆಟ್ ಊರ ಪರ ಊರ ಜನಕುಲ ಸಹಕಾರ ಭಾರಿ ಅತಿ ಕ್ಷೇತ್ರ. ಪ್ರತಿ ದಿನ 24 ಗಂಟೆಲ ಅನ್ನ ಛತ್ರಡ್ ಅನ್ನ ಪ್ರಸಾದ ನಡ್ತೊಂದಿಪ್ಪುಂಡು. ಪ್ರತಿದಿನಲ ಅನ್ನದಾನ ಆವೊಂದಿಪ್ಪುಂಡು. ಅಂಚನೆ ಜನಕುಲ ಕ್ಷೇತ್ರಗ್ ಸಂದರ್ಶನ ಕೊರೊಂದುಪ್ಪೆರ್, ಧನ್ಯತರ ಆವೊಂದುಪ್ಪೆರ್. ಧನ್ಯವಾದ.
ಯಾವ.